Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಲಕ್ಕಿ ಊರಲ್ಲಿ ನಮ್ಮ ಪೂರ್ವಿಕರ ಜಾಗ ಒಂದಿದೆ, ಯಾರು ಕೊಡೋದಂತ ಯೋಚನೆ ಮಾಡ್ತಾ ಇದೆ. ಯಾರು ನನಗೆ ಮಗುನ ಫಸ್ಟ್ ಎತ್ಕೊಡ್ತಾರೋ ಅವ್ರಿಗೆ ಕೊಡ್ತೀನಿ ಅಂತ ಹೇಳ್ತಾರೆ. ಅಜ್ಜಿ ಐಡಿಯಾ ಏನೋ ಚೆನ್ನಾಗಿದೆ, ಆದ್ರೆ ಇವಾಗ ಯಾಕೆ ಅದೆಲ್ಲ ಏನೂ ಬೇಕಾಗಿಲ್ಲ, ಅದನ್ನೆಲ್ಲ ನಿನ್ನ ಹೆಸ್ರಲ್ಲೇ ಇಟ್ಕೋ ಅಂತ ಸೂರ್ಯ ಹೇಳ್ತಾನೆ. ನನ್ನ ಹೆಸ್ರಲ್ಲೇ ಇದ್ರೂನು ಅದ್ ನಾಳೆ ನಿಮ್ಗೆ ತಾನೇ ಬರ್ಬೇಕಾಗಿರೋದು ಅಂತ ಅಜ್ಜಿ ಹೇಳ್ತಾರೆ. ಸರಿ ಆಯ್ತು, ಒಂದ್ ವೇಳೆ ಮೂರು ಜನ ಒಟ್ಟಿಗೆ ಒಳ್ಳೆ ಸುದ್ದಿ ಕೊಟ್ಬಿಟ್ರೆ ಅವಾಗ ಏನ್ ಮಾಡ್ತೀಯಾ ಅಂತ ಸೂರ್ಯ ಕೇಳ್ತಾನೆ. ಅವಾಗ ಇನ್ನೂ ಸಂತೋಷ ಕಣೋ, ಆಗ ನಾನು ಬೇರೆ ಯೋಚನೆ ಮಾಡ್ತೀನಿ. ಮೊದ್ಲು ಯಾರು ಒಳ್ಳೆ ಸುದ್ದಿ ಹೇಳ್ತಿರೋ ಅವ್ರ ಪಾಲ್ಗೆ ಆ ಜಾಗನ ಖಂಡಿತ ಕೊಡ್ತೀನಿ. ರಂಗ, ನಾನ್ ನಾಳೆ ಊರ್ಗ್ ಹೋಗ್ತೀನಿ ಕಣೋ ಅಂತ ಅಜ್ಜಿ ಹೇಳ್ತಾರೆ. ಏನಮ್ಮ ಇವಾಗ ತಾನೇ ಬಂದಿದ್ಯಾ, ಆಗ್ಲೇ ಊರ್ಗ್ ಹೋಗ್ತೀನಿ ಅಂತ ಹೇಳ್ತಾ ಇದೆಯಲ್ಲ ಅಂತ ರಂಗನಾಥ್ ಹೇಳ್ತಾರೆ. ನೋಡ್ರಕ್ಕಿ, ಒಂದ್ ವಾರ ಇಲ್ಲೇ ಇದ್ಬಿಡು, ದಸರಾಗೆ ಎಲ್ರು ಒಟ್ಟಿಗೆ ಇಲ್ಲಿಂದಾನೇ ಹೋಗ್ಬಿಡೋಣ ಅಂತ ಸೂರ್ಯ ಹೇಳ್ತಾನೆ. ನಾನಿಲ್ಲಿ ಒಂದ್ ವಾರ ಇದ್ಬಿಟ್ರೆ ಅಲ್ಲಿ ಗದ್ದೆ ಕೆಲ್ಸ ತೋಟದ ಕೆಲ್ಸ ಎಲ್ಲ ಹಾಗೆ ನಿಂತು ಬಿಡುತ್ತೆ ಕಣೋ, ನೀವೆಲ್ಲ ಬರ್ತೀರಲ್ಲ ಆಗ ಎಲ್ರು ಜೊತೆಲಿ ಇರೋಣ, ನಾಳೆ ನನ್ನನ್ನ ಕಳ್ಸ್ಕೊಟ್ಬಿಡು ಅಂತ ಲಕ್ಕಿ ಹೇಳ್ತಾರೆ. ಆಯ್ತು ಲಕ್ಕಿ, ನಾಳೆ ಎಷ್ಟೊತ್ತಿಗೆ ಹೋಗ್ಬೇಕಂತ ಹೇಳ್ಬಿಡು, ನಾನೇ ನೀನು ಬಸ್ ಸ್ಟ್ಯಾಂಡ್ ಬಿಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಅಜ್ಜಿ ಶಾಂತಿ ಮುಖನ ನೋಡಿ ಏನ್ ಸಂತೋಷ ಆಗ್ಬಿಡ್ತು ನೋಡೋ ನಿನ್ ಹೆಂಡತಿಗೆ. ನಾಳೆ ನಾನು ಹೊರಡ್ಬಹುದು, ಆದ್ರೆ ಆಮೇಲೆ ನೀನು ಅಲ್ಲಿಗ್ ಬರ್ತೀಯಲ್ಲ ಆಗ ನೀನು ವಿಚಾರ್ಸ್ಕೊಂತೀನಿ ಅಂತ ಅಜ್ಜಿ ಹೇಳ್ತಾರೆ. ಎಲ್ರು ಊಟ ಮಾಡಿ ಮಲ್ಕೊಂತಾರೆ. ನೆಕ್ಸ್ಟ್ ಡೇ, ಅಮ್ಮ ಪಾಪ ಅಮ್ಮ ಅಜ್ಜಿ ಇನ್ನೂ ಬಂದು 2 ದಿನ ಆಗ್ಲಿಲ್ಲ, ಆಗ್ಲೇ ಊರಿಗೆ ಹೋಗ್ತಾವ್ರೆ ಅಂತ ಮನೋಜ್ ಹೇಳ್ತಾನೆ. ಬಂದು ಒಂದೇ ದಿನದಲ್ಲಿ ಶ್ರುತಿ ರೋಹಿಣಿ ಮುಂದೆ ನನ್ ಮಾನ ಮರ್ಯಾದೆಲ್ಲ ಹರಾಜಾಕ್ಬಿಟ್ಟಿದ್ದಾರೆ, ಅವ್ರು ಹೋಗ್ಲಿ ನೀನ್ ಸುಮ್ನೆ ಇರೋ ಅಂತ ಶಾಂತಿ ಹೇಳ್ತಾರೆ. ಬಿಡಮ್ಮ ಹೋಗ್ಲಿ ಅಂತ ಮನೋಜ್ ಹೇಳ್ತಿರ್ತಾನೆ. ಅಷ್ಟ್ರಲ್ಲಿ ಅಜ್ಜಿ ಬರ್ತಾರೆ. ಏನದು ಗುಸ್ಗುಸು ಅಂತ ಅಜ್ಜಿ ಕೇಳ್ತಾರೆ. ಅದು ಏನಿಲ್ಲ ಅತ್ತೆ, ನೀವ್ ಇನ್ನೊಂದೆರಡು ದಿನ ಇಲ್ಲೇ ಇದ್ದಿದ್ರೆ ನನಗೆ ತುಂಬಾ ಸಂತೋಷ ಆಗ್ತಾ ಇತ್ತು ಅಂತ ಮನೋಜನ್ಗೆ ಹೇಳ್ತಾ ಇದ್ದೆ ಅಂತ ಶಾಂತಿ ಹೇಳ್ತಾರೆ. ನಾನ್ ಎಲ್ಲಿದ್ದಿದ್ರೆ ನಿನಗ್ ತುಂಬಾ ಸಂತೋಷ ಆಗ್ತಾ ಇತ್ತಾ, ನೀನ್ ಹೂಗುಟ್ಟದ್ರಲ್ಲೇ ನನ್ಗ್ ಚೆನ್ನಾಗ್ ಅರ್ಥ ಆಗ್ತದೆ ಕಣೆ ಅಂತ ಅಜ್ಜಿ ಹೇಳ್ತಾರೆ. ಅಮ್ಮ ನಿನ್ನೆ ತಾನೇ ಬಂದಿದೀಯಾ, ಇವತ್ತಾಗ್ಲೇ ಹೊರಟ್ ನಿಂತಿದೀಯಾ, ಒಂದ್ ಕೆಲ್ಸ ಮಾಡು, ಈ ವಾರ ಇಲ್ಲೇ ಉಳಿದ್ಬಿಡು, ಹಬ್ಬಕ್ಕೆ ಊರ್ಗ್ ಹೋಗ್ತೀವಲ್ಲ ಒಟ್ಟಿಗೆ ಹೋಗೋಣ ಅಂತ ರಂಗನಾಥ್ ಹೇಳ್ತಾರೆ. ಹೌದು ಮಾವ, ಅಜ್ಜಿ ಯಾಕೆ ಒಬ್ರೇ ಊರಲ್ಲಿ ಇರ್ಬೇಕು, ಇವ್ರು ನಮ್ ಜೊತೆನೆ ಇರ್ಬೋದಲ್ವಾ ಅಂತ ಶ್ರುತಿ ಹೇಳ್ತಾಳೆ. ನಾನು ಅದನ್ನೇ ಹೇಳ್ತಾ ಇದ್ದೀನಮ್ಮ ಅಂತ ರಂಗನಾಥ್ ಹೇಳ್ತಾರೆ. ಅಜ್ಜಿ ಒಂದೇ ದಿವಸದಲ್ಲಿ ತುಂಬಾನೇ ಇಷ್ಟ ಆಗ್ಬಿಟ್ರಿ ನನ್ಗೆ, ಅಜ್ಜಿ ತಾತ ಯಾರು ಇಲ್ಲ, ನೀವೇ ನನ್ಗೆ ಫಸ್ಟ್ ಅಜ್ಜಿ, ಪ್ಲೀಸ್ ನೀವು ನನ್ ಜೊತೆ ಇಲ್ಲೇ ಇದ್ಬಿಡಿ ಅಂತ ಶ್ರುತಿ ಹೇಳ್ತಾಳೆ. ಅಜ್ಜಿಗೆ ಊರಲ್ಲಿ ತುಂಬಾ ಕೆಲ್ಸ ಇರುತ್ತೆ ಕಣಮ್ಮ, ಅವ್ರಲ್ಲಿ ಇಲ್ಲ ಅಂದ್ರೆ ಅಲ್ಲಿ ಯಾವ ಕೆಲ್ಸನೂ ಆಗಲ್ಲ ಅಲ್ವಾ ಅತ್ತೆ, ವ್ಯವಸಾಯ ಮಾಡೋರೇ ಇಲ್ಲ ಅಂದ್ರೆ ಹೇಗ್ ಹೇಳು ಪಾಪ ಅಂತ ಶಾಂತಿ ಹೇಳ್ತಾಳೆ. ನೋಡ್ದಿಯ ಲಕ್ಕಿ, ನೀನ್ ಇಲ್ಲೇ ಇದ್ರೆ ತುಂಬಾ ಸಂತೋಷ ಅಂತೆಲ್ಲ ಹೇಳ್ಬಿಟ್ಟು ಇವಾಗ ನೀನ್ ಎಲ್ಲಿ ಇಲ್ಲಿ ಇದ್ಬಿಡ್ತೀಯೋ ಅಂತ ಎದ್ರಕೊಬಿಡ್ತಾ ಇದಾರೆ ಅಂತ ಸೂರ್ಯ ಹೇಳ್ತಾನೆ. ಸೂರ್ಯ, ಈ ಸಕ್ಕರೆ ಬಗ್ಗೆ ನಿಮ್ ಎಲ್ರಿಗಿಂತಾನು ನನಗ್ ಚೆನ್ನಾಗ್ ಗೊತ್ತು ನೋಡಮ್ಮ ಶ್ರುತಿ, ನನಗೂ ಇಲ್ಲಿ ಇರ್ಬೇಕಂತ ತುಂಬಾ Aase, ಆದ್ರೆ ಏನ್ ಮಾಡೋದು, ಊರ್ನಲ್ಲಿ ತುಂಬಾ ಕೆಲ್ಸ ಇದೆ, ಹೇಗೂ ನೀವೆಲ್ಲ ಅಲ್ಲಿಗ್ ಬರ್ತೀರಲ್ವಾ ಅಂತ ಅಜ್ಜಿ ಹೇಳ್ತಾರೆ. ಅಮ್ಮ ನಾನು ನಿನ್ ಜೊತೆ ಊರಿಗ್ ಬಂದ್ಬಿಡ್ಲಾ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ರೀ, ನಿಮ್ಗ್ ಆಪರೇಷನ್ ಆಗಿ ಇನ್ನು ಸ್ವಲ್ಪ ದಿನನೂ ಆಗಿಲ್ಲ ಅಂತ ಶಾಂತಿ ಹೇಳ್ತಾಳೆ. ಎದ್ರಕಬೇಡ ಕಣೆ, ನಾನೇನು ನಿನ್ ಗಂಡನ ನಿನ್ನಿಂದ ದೂರ ಮಾಡಲ್ಲ, ರಂಗ ನಿನ್ ಆರೋಗ್ಯ ನೋಡ್ಕೋ, ನಾನು ಹೋಗ್ ಬರ್ತೀನಿ ಅಂತ ಅಜ್ಜಿ ಹೇಳ್ತಾರೆ. ಸರಿ ಲಕ್ಕಿ, ಹಾಗಾದ್ರೆ ಬಾ, ನೀನು ನಾ ಊರ್ ತನಕ ಬಿಟ್ ಬರ್ತೀನಿ ಅಂತ ಸೂರ್ಯ ಹೇಳ್ತಾನೆ. ನೀನ್ ಯಾಕೋ ಸುಮ್ನೆ ಇಲ್ಲಿಗ್ ಬಂದವಳಿಗೆ ವಾಪಸ್ ಹೋಗೋದ್ ಗೊತ್ತಿಲ್ವಾ ನಂಗೆ, ಅದು ಅಲ್ದೆ ನೀನ್ ನನ್ನ ಅಲ್ಲಿ ಬಿಟ್ಬಿಟ್ಟು ವಾಪಸ್ಸು ಖಾಲಿ ಬರ್ಬೇಕು, ದುಡಿಯೋ ವಯಸ್ಸಿನಲ್ಲಿ ಯಾಕೋ ಈ ಫ್ರೀ ಸರ್ವಿಸ್ ಅಲ್ಲ ಅಂತ ಅಜ್ಜಿ ಹೇಳ್ತಾರೆ. ಅಲ್ಲ ಅಜ್ಜಿ, ನಿನಗಿಂತ ದುಡ್ಡು ಮುಖ್ಯನ ನಂಗೆ, ಅದು ಅಲ್ದೆ ಆ ಕಾರ್ ಕೊಡ್ಸಿದ್ ನೀನೇ ಅಲ್ವಾ ಅಂತ ಸೂರ್ಯ ಹೇಳ್ತಾನೆ. ನಾನೇ ಕೊಡ್ಸಿದ್ರು ನಿನ್ಗೆ ಬೇಕಾದಷ್ಟು ಖರ್ಚಿರುತ್ತಲ್ವಾ, ಗಾಡಿಗೆ ಪೆಟ್ರೋಲ್ ಹಾಕ್ಸಕ್ಕಾದ್ರೂ ದುಡಿಬೇಡ್ದೇನೋ ಅಂತ ಅಜ್ಜಿ ಹೇಳ್ತಾರೆ. ಅಮ್ಮ ಬಿಟ್ ಬರ್ಲಿ ಬಿಡಮ್ಮ ಅಂತ ರಂಗನಾಥ್ ಹೇಳ್ತಾರೆ. ರಂಗ ಅವ್ನ್ ಕೆಲ್ಸ ಅವ್ನ್ ನೋಡ್ಕೊಳ್ಳಿ ಕಣೋ, ಬಸ್ ನಲ್ಲಿ ಕೂತ್ರೆ ನಮ್ಮೂರ್ನಲ್ಲಿ ತಗೊಂಡೋಗಿ ಇಳಿಸ್ತಾನಪ್ಪ ಅಂತ ಅಜ್ಜಿ ಹೇಳ್ತಿರ್ತಾರೆ. ಅಜ್ಜಿ ನಿಮ್ಗೆ ನನ್ ಮೇಲೆ ಕೋಪ ಇಲ್ಲ ತಾನೆ ಅಂತ ರವಿ ಕೇಳ್ತಾನೆ. ಯಾಕಿಲ್ಲ, ನನ್ ಮಗಂದು ಒಳ್ಳೆ ಮನ್ಸು, ಅದಕ್ಕೆ ನಿನ್ನ ಮನೆ ಒಳಗಡೆ ಬಿಟ್ಟಿದ್ದಾನೆ, ನಾನೇನಾದ್ರೂ ಆಗಿದ್ರೆ ಕೈ ಕಾಲ್ ಮುರ್ದಾಕ್ಬಿಡ್ತಾ ಇದ್ದೆ ಅಂತ ಅಜ್ಜಿ ಹೇಳ್ತಾರೆ. ಈಗ್ಲೂ ಕಾಲ ಮಿಂಚಿಲ್ಲ ಲಕ್ಕಿ, ನಾನ್ ಅವನನ್ನ ಗಟ್ಟಿಗೆ ಇಡ್ಕೊಂತೀನಿ, ಕೈ ಕಾಲ್ ಮುರ್ದಾಕ್ಬಿಡು ಹೇಳ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ಶ್ರುತಿಗತಿ ಏನೋ, ಹೆಣ್ಮಕ್ಳು ಮನ್ಸ್ನ ನೋವು ಮಾಡ್ಬಾರ್ದು ಕಣೋ ರವಿ, ಇನ್ ಮುಂದಾದ್ರೂ ನಿಮ್ಮ ಅಪ್ಪಂಗೆ ಒಳ್ಳೆ ಹೆಸರು ತರೋ ಪ್ರಯತ್ನ ಮಾಡು ಅಂತ ಅಜ್ಜಿ ಹೇಳ್ತಾರೆ. ಲಕ್ಕಿ ಇವಾಗ ಅಪ್ಪಂಗೆ ಒಳ್ಳೆ ಹೆಸರು ಇದೆಯಲ್ಲ ರಂಗನಾಥ ಅಂತ, ಹೊಸ ಹೆಸರೇನಕ್ಕೆ ಅಂತ ಸೂರ್ಯ ಕೇಳ್ತಾನೆ. ಅಯ್ಯೋ ಮಂಕ್ ಮುಂಡದೆ, ಹಂಗಂದ್ರೆ ಅವನ್ಗೆ ಹೆಮ್ಮೆ ತರೋ ತರ ನಡ್ಕೋ ಅಂತ. ಹೌದು ಮೀನಾ ಎಲ್ಲಿ ಅಂತ ಅಜ್ಜಿ ಕೇಳ್ತಾರೆ. ಅವಳು ಏನೋ ರೆಡಿ ಮಾಡ್ತಾ ಇದ್ದಾಳೆ, ನಿನ್ಗೇನೋ ಕೊಡ್ಬೇಕಂತೆ ಅಂತ ಸೂರ್ಯ ಹೇಳ್ತಾನೆ. ಸರಿ ಆಯ್ತು, ನಾನ್ ಅವಳ ಹತ್ರ ಸ್ವಲ್ಪ ಮಾತಾಡ್ಬೇಕು, ಬರ್ತೀನಿರು ಅಂತ ಹೇಳಿ ಮೀನಾ ರೂಮ್ಗೆ ಅಜ್ಜಿ ಬರ್ತಾರೆ. ಅಲ್ಲ ರೀ, ಅವಳತ್ರ ಏನು ಸಪ್ರೇಟ್ ಆಗಿ ಮಾತಾಡೋದಿರುತ್ತೆ ಅವ್ರಿಗೆ ಅಂತ ಶಾಂತಿ ಹೇಳ್ತಾಳೆ. ನೀನ್ ಅವಾಗ ಕೇಳೆ ಅಂತ ರಂಗನಾಥ್ ಹೇಳ್ತಾರೆ. ಮೀನಾ ಏನಮ್ಮ ಹುಡುಕ್ತಾ ಇದೀಯಾ ಅಂತ ಅಜ್ಜಿ ಕೇಳ್ತಾರೆ. ನೀವು ಬಸ್ಸಲ್ಲಿ ಹೋಗ್ತೀನಂದ್ರಲ್ಲ, ಚಳಿ ಆಗುತ್ತೆ ಅಂತ ಶಾಲ್ ಹುಡುಕ್ತಾ ಇದ್ದೆ ಅಂತ ಮೀನಾ ಹೇಳ್ತಾಳೆ. ಅದೆಲ್ಲ ಇರ್ಲಿ, ನಾನ್ ನಿನ್ನ ಹತ್ರ ನಿನ್ನೆನೆ ಕೇಳ್ಬೇಕಂತ ಅನ್ಕೊಂಡಿದ್ದೆ, ನಮ್ ಸೂರ್ಯ ಸಾಲ ಏನಾದ್ರು ಜಾಸ್ತಿ ಮಾಡ್ಕೊಂಡಿದಾನ, ಅವ್ನ್ಗೇನಾದ್ರೂ ಹಣದ ಸಮಸ್ಯೆ ಇದೆಯೇನೆ ಅಂತ ಅಜ್ಜಿ ಹೇಳ್ತಾರೆ. ಹಾಗೇನು ಇಲ್ಲ ಅಜ್ಜಿ, ಯಾಕೆ ಈ ತರ ಕೇಳ್ತಾ ಇದ್ದೀರಾ ಅಂತ ಮೀನಾ ಹೇಳ್ತಾಳೆ. ಅಲ್ಲ, ನಿನ್ ಮೈ ಮೇಲೆ ಒಂದೇ ಒಂದ್ ಒಡವೆನೂ ಕಾಣ್ತಾ ಇಲ್ಲ, ಕೈಯಲ್ಲಿ ಕೂಡ ಒಂದೊಂದೇ ಬಳೆ ಹಾಕೊಂಡಿದ್ಯಾ ಅಂತ ಅಜ್ಜಿ ಹೇಳ್ತಾರೆ. ಅದ ಅಜ್ಜಿ, ಭದ್ರವಾಗಿರ್ಲಿ ಅಂತ ಬೀರುನಲ್ಲಿ ಎತ್ತಿಟ್ಟಿದೀನಿ ಅಂತ ಮೀನಾ ಹೇಳ್ತಾಳೆ. ನಾನು ನೋಡ್ತಾ ಇದ್ರೆ ನಿನ್ ಕಣ್ಗೆ ಹೆಂಗ್ ಕಾಣಿಸ್ತಾ ಇದ್ದೀನಿ, ಕತ್ನಲ್ಲಿರ್ಬೇಕಾದ ತಾಳಿನೂ ಅದ್ರಲ್ಲಿ ಹಾಕಿ ಬೀಗ ಹಾಕಿದ್ಯಾ ನೀನು, ಅರ್ಶಿನದ ದಾರ ಕಟ್ಕೊಂಡಿದ್ಯಾ, ಹೇಳಮ್ಮ ಸೂರ್ಯಂಗೆ ಏನಾದ್ರು ದುಡ್ಡಿನ ಸಮಸ್ಯೆ ಇದೆಯಾ? ಅವ್ನ್ ನನ್ನ ಹತ್ರ ಇಂತ ಯಾವ ವಿಷಯನೂ ಹೇಳಲ್ಲ ಕಣೆ, ಅದೇನೇ ಇದ್ರೂನು ನನ್ಗೆ ಹೇಳು, ನಾನಿದ್ದೀನಿ ನಿಮ್ಗೆ. ರಂಗನಾಥ್ನ ಆಸ್ಪತ್ರೆ ಖರ್ಚಿಗೆ ನಿನ್ ಒಡವೆನೆಲ್ಲ ಅಡ ಇಟ್ಟಿದಾನ, ನಾನ್ ನಿನಗ್ ದುಡ್ಡು ಕೊಡ್ತೀನಮ್ಮ, ಎಲ್ಲಾನು ಬಿಡ್ಸ್ಕೊ ಅಂತ ಹೇಳ್ತೀನಿ ಅಂತ ಅಜ್ಜಿ ಹೇಳ್ತಾರೆ. ಅವ್ರು ಯಾವ ಸಾಲನೂ ಮಾಡಿಲ್ಲ, ಒಡವೆನೂ ಅಡ ಇಟ್ಟಿಲ್ಲ ಅತ್ತೆ, ಆ ಒಡವೆನೆಲ್ಲ ನಾನು ಅತ್ತೆ ಕೊಟ್ಬಿಟ್ಟೆ ಅಂತ ಹೇಳಿ ಮೀನಾ ನಡೆದಿದ್ದನ್ನೆಲ್ಲ ಅಜ್ಜಿ ಕೇಳ್ತಾರೆ. ನನ್ ತಂದೆಗೆ ಅವಮಾನ ಆಗೋ ರೀತಿ ಮಾತಾಡಿದ್ಮೇಲೂ ನಾನು ಹೇಗಜ್ಜಿ ಸುಮ್ನೆ ಇರ್ಲಿ, ಅದಕ್ಕೆ ನನ್ ತಾಳಿ ಚೈನ್ನ ಬಿಚ್ಕೊಟ್ಬಿಟ್ಟೆ ಅಂತ ಮೀನಾ ಹೇಳ್ತಾಳೆ. ಇದನ್ನ ನನ್ ಮನೆಗ್ ಬರ್ತಿದಂಗೆ ಹೇಳ್ದೆ, ಯಾಕೆ ಸುಮ್ನೆ ಇದ್ದೆ, ಅವಳೇನು ಕೆಜಿ ಗಟ್ಲೆ ಬಂಗಾರ ಹಾಕೊಂಡ್ ಬಂದಿದ್ಲಂತ ಅಂತ ಅಜ್ಜಿ ಹೇಳ್ತಾರೆ. ಅಯ್ಯೋ ಅಜ್ಜಿ, ದಯವಿಟ್ಟು ಅಜ್ಜಿ ನೀವೇನು ಕೇಳಕ್ ಹೋಗ್ಬೇಡಿ, ನೀವ್ ಈ ರೀತಿ ಕೋಪ ಮಾಡ್ಕೊಂತೀರ ಅನ್ನೋ ಕಾರಣಕ್ಕೇನೆ ನಾನ್ ನಿಮ್ಗೆ ಏನು ಹೇಳಿರ್ಲಿಲ್ಲ, ಮತ್ತೆ ಇದ್ರ ಬಗ್ಗೆ ಮಾತಾಡಿ ಮನೇಲಿ ಗಲಾಟೆ ಆಗೋದ್ ಬೇಡ ಅಜ್ಜಿ, ಈಗ ಹೋಗಿ ನೀವೇನಾದ್ರೂ ಕೇಳಿದ್ರೆ ಮಾವ ಬೇಜಾರ್ ಮಾಡ್ಕೊಂತಾರೆ ಅಂತ ಮೀನಾ ಹೇಳ್ತಾಳೆ. ಪಾಪ ಕಣ, ನನ್ ಮಗ ಇನ್ನು ಈಗ ಸುಧಾರಿಸ್ಕೊಂತಾ ಇದ್ದಾನೆ, ಅವಳು ಊರಿಗೆ ಬರ್ತಾಳಲ್ಲ ಆಗ ವಿಚಾರಿಸ್ಕೊಂತೀನಿ, ನೀನ್ ಯಾಕೆ ಬಿಚ್ಕೊಟ್ಟೆ, ಒಡವೆ ಎಲ್ಲ ಮಾಡ್ಸಿದ್ದು ನನ್ ಮಗ ಕಣೆ ಅಂತ ಅಜ್ಜಿ ಹೇಳ್ತಾರೆ. ತುಂಬಾ ಸಲ ಮನ್ಸ್ಗೆ ನೋವಾಗೋ ರೀತಿ ಮಾತಾಡ್ಬಿಟ್ರು ಅಜ್ಜಿ, ಅದಕ್ಕೆ ನೀವು ಕೊಟ್ ಬಳೆ ಓಲೆ ಮಾತ್ರ ಹಾಕೊಂಡಿದೀನಿ ಅಂತ ಮೀನಾ ಹೇಳ್ತಾಳೆ. ಇವನ್ ಇದನ್ನೆಲ್ಲ ನೋಡ್ಕೊಂಡು ಹೇಗೆ ಸುಮ್ನಿದಾನೆ? ಲೇ ಸೂರ್ಯ, ಬಾರೋ ಇಲ್ಲಿ ಅಂತ ಅಜ್ಜಿ ಕರೀತಾರೆ. ಏನೋ ಮನೋಜ, ಇವನು ಒಳಗಡೆ ಕರ್ಕೊಂಡೋಗಿ ಮಾತಾಡ್ತಾವ್ರೆ ಅಂತ ಶಾಂತಿ ಹೇಳ್ತಾರೆ. ಅಲ್ಲಮ್ಮ, ಅಜ್ಜಿ ನೆನ್ನೆ ಏನೋ ಜಮೀನ್ ಕೊಡ್ಬೇಕಂತ ಪ್ಲಾನ್ ಮಾಡ್ತಾ ಇದ್ರಲ್ಲ, ಆ ಜಮೀನ ಇವ್ರಿಬ್ರಿಗೆ ಕೊಡ್ಬೇಕಂತ ಪ್ಲಾನ್ ಮಾಡ್ತಾವ್ರ ಹೇಗೆ ಅಂತ ಮನೋಜ್ ಹೇಳ್ತಾನೆ. ಏ, ಯಾರು ಮೊದ್ಲು ಮಗು ಎತ್ ಕೊಡ್ತಾರೆ ಅವ್ರಿಗೆ ಆ ಜಮೀನ್ ಅಂತ ಹೇಳಿಲ್ವಾ ಅಜ್ಜಿ ಅಂತ ಶಾಂತಿ ಹೇಳ್ತಾಳೆ. ದುಡ್ಡು ಕಾಸು ಆಸ್ತಿ ಪಾಸ್ತಿ ವಿಚಾರಕ್ಕೆ ಒಬ್ರಿಗಿಂತ ಒಬ್ರು ಪೈಪೋಟಿ ತಾಯಿ ಮಕ್ಳಲ್ಲಿ. ಏ, ನಮ್ಮಮ್ಮ ಒಂದ್ಸಲ ಮಾತ್ ಕೊಟ್ರು ಅಂದ್ರೆ ಮುಗೀತು ಕಣೆ, ಯಾವತ್ತೂ ಅವ್ರು ಮಾತಕ್ ತಪ್ಪಲ್ಲ ಅಂತ ರಂಗನಾಥ್ ಹೇಳ್ತಾ ಇರ್ತಾರೆ. ಒಳಗಡೆ ಸೂರ್ಯ ಬರ್ತಾ ಇದಂಗೆನೆ ಸೂರ್ಯಂಗ್ ಇಟ್ಕೊಂಡು ಹೊಡಿತಾ ಇರ್ತಾರೆ ಅಜ್ಜಿ. ಯಾಕ್ ಲಕ್ಕಿ ಮತ್ತೆ ಹೊಡಿತಾ ಇದ್ಯಾ ನಂಗೆ ಅಂತ ಸೂರ್ಯ ಕೇಳ್ತಾನೆ. ಏನೋ ಇದು, ಅವಳು ಈ ಮನೆ ಮಹಾಲಕ್ಷ್ಮಿ ಕಣೋ, ಮಹಾಲಕ್ಷ್ಮಿ ಇದ್ದಂಗ ಇದ್ದಾಳೆ ಅಂತ ಅಜ್ಜಿ ಕೇಳ್ತಾರೆ. ಅಜ್ಜಿ, ಎಲ್ಲ ನಿಮ್ ಮುದ್ದಿನ ಸೊಸೆ ಇದಾರಲ್ಲ ಅವರೇ ಮಾಡಿದ್ದು, ಇವಳೆಲ್ಲ ಬಿಚ್ಕೊಟ್ಬಿಟ್ಲು ಅಂತ ಸೂರ್ಯ ಹೇಳ್ತಾನೆ. ಅವಳು ಬಿಚ್ಕೊಟ್ರೆ ನೀನ್ ನೋಡ್ಕೊಂಡು ಸುಮ್ನೆ ಇದ್ಯೇನೋ ಅಂತ ಅಜ್ಜಿ ಹೇಳ್ತಾರೆ. ಲಕ್ಕಿ ಇವಳೆ ಲೆಫ್ಟ್ ಅಂಡ್ ರೈಟ್ ಅವಳನ್ನ ವಿಚಾರಿಸ್ಕೊಂಡಿದ್ದಾಳೆ, ಸಕ್ರೆ ಮಾತಾಡೋಕೆ ಮಾತೆ ಬರ್ದೆ ಸೈಲೆಂಟ್ ಆಗಿ ನಿಂತ್ಕೊಂಡಿದ್ರು ಅಂತ ಸೂರ್ಯ ಹೇಳ್ತಾನೆ. ಅವಳು ಏನಾದ್ರೂ ಮಾತಾಡ್ಲಿ, ನೀನು ಒಂದ್ ತಾಳಿ ಚೈನ್ ಆದ್ರೂ ತಂದ್ಕೊಡ್ಬೇಕು ತಾನೆ ಅಂತ ಅಜ್ಜಿ ಹೇಳ್ತಾರೆ. ತರ್ಬೇಕು, ನನ್ನ ಹತ್ರ ಅಷ್ಟೊಂದ್ ಇವಾಗ ದುಡ್ಡಿಲ್ಲ ಲಕ್ಕಿ ಅಂತ ಸೂರ್ಯ ಹೇಳ್ತಾನೆ. ನನ್ನ ಹತ್ರ ಇದೆ ಕಣೋ, ಮೊನ್ನೆ ತಾನೆ ಫಸಲ್ ದುಡ್ಡು ಬಂದಿದೆ, ನಾನ್ ಕೊಡ್ತೀನಿ ನಿಮ್ಗೆ ಅಂತ ಅಜ್ಜಿ ಹೇಳ್ತಾರೆ. ಬೇಡ ಲಕ್ಕಿ, ಅದು ನಿನ್ ದುಡ್ಡು, ನಿನ್ನ ಹತ್ರನೇ ಇರ್ಲಿ, ನೀನೇ ಇಟ್ಕೋ ಅಂತ ಸೂರ್ಯ ಹೇಳ್ತಾನೆ. ಏ, ತಾಳಿನಾದ್ರೂ ತಂದ್ಕೊಡು ಅವಳಿಗೆ, ಲಚ್ಚಿ ದೇವನಹಳ್ಳಿ ಲಕ್ಕಿ ಸೊಸೆ ಕುತ್ಕೇಲಿ ಒಂದಷ್ಟು ದೂರ ಹಾಕೊಂಡಿರೋದ ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ ಇವರೇ ಕೊಡಿಸ್ತಾರೆ ಅಂತ ಎಲ್ರ ಮುಂದೆನು ಹೇಳಿದೀನಿ ಅಂತ ಮೀನಾ ಹೇಳ್ತಾಳೆ. ನೋಡಿಲ್ಲಿ, ಇದು ಈ ಮೀನಮ್ಮನ್ ಶಬ್ದ, ಎಲ್ಲಾನು ನಾನೇ ಕೊಡಿಸ್ತೀನಿ ಅಂತ ಸೂರ್ಯ ಹೇಳ್ತಾನೆ. ನಿಮ್ಮಮ್ಮ ಮೀನನ್ನ ಯಾವಾಗ್ಲೂ ಗೋಳಾಡಿಸ್ತಾನೆ ಇರ್ತಾಳ್ ಕಣೋ, ನೀನೇ ಅವಳನ್ನ ಚೆನ್ನಾಗ್ ನೋಡ್ಕೋಬೇಕು. ಈಗ ಮನೆಗೆ ಇಬ್ರು ಶ್ರೀಮಂತ ಸೊಸೆರ್ ಬೇರೆ ಬಂದಿದ್ದಾರೆ, ಇನ್ ಇವಳನ್ನ ಇನ್ನಷ್ಟು ಕೀಳಾಗ್ ನಡ್ಸ್ಕೊಂತಾಳೆ. ನೀನು ಇದನ್ನೆಲ್ಲ ಗಮನಿಸಿ ಇವಳಿಗೆ ಸಪೋರ್ಟ್ ಆಗಿ ನಿಲ್ಬೇಕು ಕಣೋ ಅಂತ ಅಜ್ಜಿ ಹೇಳ್ತಾರೆ. ಅಯ್ಯೋ, ನಾನ್ ನಿಲ್ಲದ್ ಬಿಡು ಲಕ್ಕಿ, ಮೊದ್ಲು ಇವಳಗ್ ಬುದ್ಧಿ ಹೇಳು, 24 ಗಂಟೆ ಅವ್ರು ಹೇಳಿದ್ದೆಲ್ಲ ಮಾಡ್ಕೊಂಡು ಚಾಕ್ರಿ ಮಾಡ್ತಾ ಇರ್ತಾಳೆ ಅಂತ ಸೂರ್ಯ ಹೇಳ್ತಾನೆ. ಮೀನಾ, ನೀನ್ ಯಾರಿಗೂ ಕಡಿಮೆ ಅಲ್ಲ, ನಿನ್ಗತ್ತನ್ನ ನೀನೇ ಕಾಪಾಡ್ಕೋಬೇಕು. ಸೂರ್ಯ ಮತ್ತೆ ನೀನು ಒಬ್ರಿಗೊಬ್ರು ಜೊತೆಯಾಗಿರ್ಬೇಕು. ಮದ್ವೆ ಆದಷ್ಟ್ರಲ್ಲಿ ನೀನ್ ಇವಳನ್ನ ಬಿಟ್ಟು ಸುತ್ತಾಡ್ಕೊಂಡ್ ಇರ್ತಾ ಇದ್ದೆ, ಈಗ ಅದೆಲ್ಲ ಆಗೋದಿಲ್ಲ ಕಣೋ. ನಿಮ್ಮ ಅಮ್ಮನ್ನ ನಂಬಿ ನನ್ ಮಗನ ಅವಳ ಜೊತೆ ಕಳ್ಸ್ಕೊಟ್ಟೆ, ಅವನ್ಗೆ ನೆಮ್ಮದಿ ಅನ್ನೋದೇ ಇಲ್ದಂಗ್ ಮಾಡ್ಬಿಟ್ಲು. ಆದ್ರೆ ಮೀನಾ ಕೈಗೆ ನಿನ್ನೂ ಒಪ್ಸಿದೀನಿ, ಅವಳಿಗೆ ನಿನ್ ಮೇಲೆ ಪ್ರೀತಿ ಜಾಸ್ತಿನೇ ಇದೆ, ಇವಳು ನಿನ್ನ ಚೆನ್ನಾಗೇ ನೋಡ್ಕೊಂತಾಳೆ, ಆ ನಂಬಿಕೆ ನಂಗಿದೆ. ನೀನು ಅಷ್ಟೇ ಇವಳನ್ನ ರಾಣಿ ತರ ನೋಡ್ಕೋಬೇಕು ಅಂತ ಅಜ್ಜಿ ಹೇಳ್ತಾರೆ. ಆಯ್ತು ಲಕ್ಕಿ ಅವರೇ, ನೀವ್ ಹೇಳ್ದಂಗೆ ಆಗ್ಲಿ ಅಂತ ಸೂರ್ಯ ಹೇಳ್ತಾನೆ. ತಮಾಷೆ ಸಾಕು, ನೀವಿಬ್ರು ಖುಷಿ ಖುಷಿಯಾಗಿರ್ಬೇಕು, ಅದೇ ನನ್ನ Aase ಅಂತ ಅಜ್ಜಿ ಹೇಳ್ತಾರೆ. ನಿನ್ನ ಆಶೀರ್ವಾದ ಇದ್ರೆ ನಾವ್ ಯಾವಾಗ್ಲೂ ಚೆನ್ನಾಗಿದ್ದೇ ಇರ್ತೀವಿ, ಬಸ್ಸಿಗೆ ಲೇಟ್ ಆಗ್ತಾ ಇದೆ, ನಡಿ ಹೋಗೋಣ ಅಂತ ಈಚೆ ಬರ್ತಾರೆ. ಇದೇನಿದು ಆಪರೇಷನ್ ಥಿಯೇಟರ್ ಎದುರಿಗೆ ಎಲ್ರು ನಿಂತ್ಕೊಂಡು ಕಾಯೋ ತರ ಕಾಯ್ತಾ ಇದೀರಾ, ಏನ್ ಸಮಾಚಾರ ಅಂತ ಸೂರ್ಯ ಕೇಳ್ತಾನೆ. ನೀವು ಮೂರೇ ಜನ ಏನೋ ಸಪ್ರೇಟ್ ಆಗಿ ಹೋಗಿ ಏನೋ ಸೀಕ್ರೆಟ್ ಮಾತಾಡಿದ್ರಲ್ಲ, ಏನ್ ವಿಷಯ ಅಂತ ಶಾಂತಿ ಕೇಳ್ತಾಳೆ. ಅದೆಲ್ಲ ನಿಂಗೆ ಯಾಕೆ, ನಿನ್ ಕೆಲ್ಸ ಎಷ್ಟಿದ್ಯೋ ಅಷ್ಟ್ ನೋಡ್ಕೋ. ರಂಗ, ನಾನಿನ್ ಹೋಗ್ ಬರ್ತೀನಿ ಕಣೋ. ಸರಿನಮ್ಮ, ಹಾಗೆ ಆಗ್ಲಿ. ಇಬ್ರು ಬಂದು ಅಮ್ಮನ ಆಶೀರ್ವಾದ ತಗೊಳ್ಳಿ ಅಂತ ರವಿ ಶ್ರುತಿಗೆ ರಂಗನಾಥ್ ಹೇಳ್ತಾರೆ. ಅವ್ರಿಬ್ರು ಬಂದು ಆಶೀರ್ವಾದ ತಗೊಂತಾರೆ. ಚೆನ್ನಾಗ್ ಬಾಳಿ ಅಂತ ಹೇಳಿ ಅವ್ರಿಬ್ರಿಗೂ ದುಡ್ಡು ಕೊಡ್ತಾರೆ ಅಜ್ಜಿ. ಇದೆಲ್ಲ ಯಾಕಜ್ಜಿ ಬೇಡ ಅಂತ ಶ್ರುತಿ ಹೇಳ್ತಾಳೆ. ಆಶೀರ್ವಾದ ತಗೊಂಡಾಗ ಹೀಗ್ ಕೊಡ್ಬೇಕು, ಅದು ಪದ್ಧತಿ ಕಣಮ್ಮ ಅಂತ ಲಕ್ಕಿ ಹೇಳ್ತಾರೆ. ಅದನ್ ಮನೋಜ್ ನೋಡಿ Aase ಆಗಿ, ರೋಹಿಣಿ ಬಾ ನಾವು ಆಶೀರ್ವಾದ ತಗೊಳ್ಳೋಣ ಅಂತ ಹೇಳಿ ರೋಹಿಣಿ ಮತ್ತೆ ಮನೋಜ್ ಕೂಡ ಆಶೀರ್ವಾದ ತಗೊಂತಾರೆ. ನೋಡ್ಲಕ್ಕಿ ದುಡ್ಡಿಸ್ಕೊಳಕ್ ಬರ್ತಾ ಇದಾರೆ ಇಬ್ರು ಅಂತ ಸೂರ್ಯ ಹೇಳ್ತಾನೆ. ಅಜ್ಜಿ ರೋಹಿಣಿ ಕೈಲಿ ದುಡ್ಡು ಕೊಡ್ತಾರೆ. ಇದೆಲ್ಲ ಬೇಡ ಅಜ್ಜಿ ಅಂತ ರೋಹಿಣಿ ಹೇಳ್ತಾಳೆ. ಇರ್ಲಿ ತಗೊಳಮ್ಮ ಅಂತ ಕೊಡ್ತಾರೆ. ರೋಹಿಣಿ ಕೊಡು, ಇಟ್ಕೊಂಡಿರ್ತೀನಿ, ಆಮೇಲೆ ಕೊಡ್ತೀನಿ ನಿಂಗೆ ಅಂತ ಹೇಳಿ ದುಡ್ಡು ಇಸ್ಕೊಬಿಡ್ತಾನೆ.
ಶಾಂತಿ ಅವನನ್ನೇ ಗುರಾಯಿಸ್ತಿರ್ತಾರೆ. ಇಲ್ಲಮ್ಮ ಆಮೇಲೆ ಕೊಡ್ತೀನಿ ಅವಳಿಗೆ ಅಂತ ಮನೋಜ್ ಹೇಳ್ತಾನೆ. ನೋಡಮ್ಮ ರೋಹಿಣಿ, ನೀನ್ ಈ ಮನೆಗೆ ಹಿರಿ ಮಗನ ಹೆಂಡ್ತಿ, ಆ ಜವಾಬ್ದಾರಿ ನಿನ್ ಹೆಗ್ಲ ಮೇಲೆ ಯಾವಾಗ್ಲೂ ಇರುತ್ತೆ. ಸೊಸೆ ಹೇಗಿರ್ಬೇಕನ್ನೋದ್ನ ನೀ ಮತ್ತೆ ನೋಡಿ ಮಾತ್ರ ಕಲ್ತ್ಕೊಬಿಡ್ಬೇಡ, ಆಮೇಲೆ ಈ ಮನೆ ಅಧೋಗತಿ ಆಗ್ಬಿಡುತ್ತೆ. ಮೀನಾ ನೋಡಿ ಕಲ್ತ್ಕೋ. ನೀವು ಮೂರು ಜನನು ಅಕ್ಕ ತಂಗಿರ ಇರೋ ತರ ಇರ್ಬೇಕು. ಕೆಲವರು ನಿಮ್ ಮಧ್ಯ ಹುಳಿ ಹಿಂಡಿ ದೂರ ಮಾಡ್ಬೇಕಂತ ನೋಡ್ತಾರೆ, ಅದನ್ನೆಲ್ಲ ಕಿವಿಗ್ ಹಾಕೊಳ್ದೆ ಮೂರು ಜನ ಒಂದಾಗಿರ್ಬೇಕು. ಏನಮ್ಮ ರೋಹಿಣಿ, ಈ ಹಬ್ಬಕ್ಕಾದ್ರೂ ನಿಮ್ ತಂದೆ ಬರ್ತಾರಾ ಅಂತ ಅಜ್ಜಿ ಕೇಳ್ತಾರೆ. ಅಜ್ಜಿ ಅದು ಕೇಳ್ತೀನಿ ಅಜ್ಜಿ ಅವ್ರ ಹತ್ರ ಅಂತ ರೋಹಿಣಿ ಹೇಳ್ತಾಳೆ. ಶ್ರುತಿ, ನೀನ್ ಈ ಮನೆಗ್ ಸೊಸೆಯಾಗಿ ಬಂದಿದ್ ರೀತಿ ತಪ್ಪಾಗಿರ್ಬೋದು, ಆದ್ರೆ ಈ ಮನೇಲಿ ಯಾವ್ದೇ ರೀತಿ ತಪ್ಪಾಗ್ದೇ ಇರೋ ತರ ನೀನ್ ನೋಡ್ಕೋಬೇಕಮ್ಮ. ರೋಹಿಣಿಗೆ ಹೇಳಿದ್ದೆ ನಿನಗೂ ಹೇಳ್ತಾ ಇದೀನಿ, ನೀವು ಮೂರು ಜನ ಒಗ್ಗಟ್ಟಿಂದ ಇರ್ಬೇಕು ಅಂತ ಅಜ್ಜಿ ಹೇಳ್ತಾರೆ. ಏನೋ ಇದು ನಿಮ್ ಅಜ್ಜಿ ಆಗ್ಲಿಂದ ಇಂಡೈರೆಕ್ಟ್ ಆಗಿ ನನ್ ಬಗ್ಗೆನೇ ಬೋಧನೆ ಕೊಡ್ತಾ ಇದಾರೆ ಅಂತ ಶಾಂತಿ ಹೇಳ್ತಿರ್ತಾರೆ. ಏನೋ ರಂಗ, ನಿನ್ ಹೆಂಡ್ತಿ ಏನೋ ಗುಣ ಗುಣ ಅಂತ ಇದ್ದಾಳೆ ಅಂತ ಅಜ್ಜಿ ಕೇಳ್ತಾರೆ. ನಿನ್ಗೆ ಗೊತ್ತಲ್ಲಮ್ಮ, ಅವಳ್ಗ ಕಾಯಿಲೆ ಇದ್ದೇ ಇದೆಯಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಶಾಂತಿ, ಮನೆಗ್ ಬಂದಿರೋ ಮೂರು ಜನ ಹೆಣ್ಮಕ್ಳನ್ನ ಒಂದೇ ರೀತಿ ನೋಡ್ಕೋಬೇಕು. ಮೀನಾ ಈ ಮನೆ ಅದೃಷ್ಟ, ಅವಳ ಬೆಲೆ ಗೊತ್ತಿಲ್ದೆ ಕಳ್ಕೋಬೇಡ ಅವಳನ್ನ, ಅರ್ಥ ಆಯ್ತೇನೆ ರಂಗ? ನಾನಿನ್ನು ಹೊರಡ್ತೀನಿ, ನೀನು ಆರೋಗ್ಯನ ಚೆನ್ನಾಗ್ ನೋಡ್ಕೊಳಪ್ಪ, ನೀವೆಲ್ಲ ಹಬ್ಬಕ್ಕೆ ಒಂದಿನ ಮುಂಚೆನೆ ಬಂದ್ಬಿಡಿ ಅಂತ ಹೇಳಿ ಸೂರ್ಯ ಮತ್ತೆ ಅಜ್ಜಿ ಇಬ್ರು ಅಲ್ಲಿಂದ ಹೊರಡ್ತಾರೆ. ನೆಕ್ಸ್ಟ್ ನಲ್ಲಿ ರಂಗನಾಥ್ಗೆ ಅಂತ ಹಾಲ್ ತಗೊಂಡ್ ಬರ್ತಾಳೆ ಶಾಂತಿ. ನನ್ಗೆ ಹಾಲ್ ಕೊಡ್ಬೇಡ ಶಾಂತಿ, ಇವತ್ತಲ್ಲ ಯಾವತ್ತೂ ಕೊಡ್ಬೇಡ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ನಿಮ್ಮಮ್ಮ ಹೇಳ್ಬಿಟ್ಟು ಹೋಗಿದಾರಲ್ಲ, ನನ್ ಮಗನ ಚೆನ್ನಾಗ್ ನೋಡ್ಕೊ ಅಂತ ಅಂತ ಶಾಂತಿ ಹೇಳ್ತಾಳೆ. ಹಾಗಾದ್ರೆ ಇದು ನೀನು ಪ್ರೀತಿಯಿಂದ ನಂಗೆ ಹಾಲ್ ಕೊಡ್ತಾ ಇಲ್ಲ, ಅಮ್ಮ ಹೇಳದ್ಲು ಅಂತ ಹಾಲ್ ಕೊಡ್ತಾ ಇದೆಯಲ್ವಾ ಅಂತ ರಂಗನಾಥ್ ಹೇಳ್ತಾರೆ. ರೀ, ಅವ್ರಿಬ್ರು ಹೇಳಿ ನಾನ್ ನಿಮ್ ಮೇಲೆ ಪ್ರೀತಿ ತೋರ್ಸ್ಬೇಕಾ? ತಗೊಳ್ಳಿ ಕುಡೀರಿ, ಒಳ್ಳೆ ನಿದ್ದೆ ಬರುತ್ತೆ. ರೀ, ಮಲಗ್ಬೇಕಾದ್ರೆ ಒಂದ್ ಲೋಟ ಹಾಲ್ ಕುಡ್ದ್ ಮಲ್ಗಿದ್ರೆ ದೇಹಕ್ಕೆ ಒಳ್ಳೇದ್ರಿ ಅಂತ ಶಾಂತಿ ಹೇಳ್ತಾರೆ. ಆದ್ರೆ ಮನೆಯಲ್ಲಿ ಜಾಸ್ತಿ ಜನ ಆಗಿದ್ದಾರೆ ಶಾಂತಿ, ತಿನ್ನೋಕೆ ಕುಡಿಯೋಕೆ ಎಲ್ಲದಕ್ಕೂ ದುಡ್ಡನ್ನ ಲೆಕ್ಕ ಹಾಕಿ ಕೊಡ್ತಾ ಇದ್ದಾರೆ. ಒಬ್ಬ ತಂದೆ ಮೂರ್ ಜನ ಮಕ್ಳನ್ನ ಸಾಕೋದ್ ಬೇರೆ, ಆದ್ರೆ ಮೂರು ಜನ ಮಕ್ಳು ಸೇರಿ ತಂದೆ ತಾಯಿನ ಸಾಕೋದೇ ಬೇರೆ. ಹೋಗೋದನ್ನ ಫ್ರಿಡ್ಜ್ ಅಲ್ಲಿ ಇಟ್ಬಿಡು, ಅವ್ರು ಕಾಫಿನೋ ಟೀನೋ ಮಾಡ್ಕೊಂಡ್ ಕುಡಿತಾರೆ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ರೀ, ನೀವಾಗೆಲ್ಲ ಮಾತಾಡ್ಬಿಡಿ, ನಾವಿಬ್ರು ತಿನ್ನೋದ್ನ ಬೇಕಾದ್ರೆ ನಮ್ ಪೆನ್ಷನ್ ದುಡ್ಡಿಂದ ಕೊಟ್ಬಿಡೋಣ. ನೋಡಿ, ಯಾರ್ ಬಗ್ಗೆನೋ ಯೋಚನೆ ಮಾಡಿ ನೀವು ತಿನ್ನೋದು ಕುಡಿಯೋದ್ನೆಲ್ಲ ಕಡಿಮೆ ಮಾಡ್ಬಿಡ್ರಿ, ನನ್ಗಿದನ್ನೆಲ್ಲ ನೋಡೋದಕ್ಕಾಗಲ್ಲಪ್ಪ, ತಗೊಳ್ಳಿ ನನ್ ಮಾತ್ ಕೇಳಿ ನೀವು ಅಂತ ಶಾಂತಿ ಹೇಳ್ತಾಳೆ. ಅಲ್ಲಿಡು, ಆಮೇಲೆ ಕುಡಿತೀನಿ ಅಂತ ರಂಗನಾಥ್ ಹೇಳ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಮನೋಜ ಬರ್ತಾನೆ. ಮನೋಜ ಬಾಪ, ಇಲ್ಲಿ ಊರ್ಗ್ ಹೋಗ್ಬೇಕಲ್ಲ, ಒಂದ್ ವಾರ ಪರ್ಮಿಷನ್ ತಗೋಕಂದ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ, ಇವ್ನ್ ಯಾಕೆ ಪರ್ಮಿಷನ್ ತಗೋಬೇಕು? ಒಂದ್ ವಾರ ಏನು ಒಂದ್ ತಿಂಗ್ಳು ಬೇಕಾದ್ರೂ ರಜೆ ತಗೋಬಹುದು. ಅಂದ್ರೆ ಇವನ್ ಮಾತು ಅದೇ ಇಮೇಲ್ ಕಳಿಸ್ತಾರಲ್ಲ ಅದಿದ್ದಂಗೆ, ಅವನು ಪರ್ಮಿಷನ್ ಕೇಳೋ ಅವಶ್ಯಕತೆನೇ ಇಲ್ಲ ಅಂತ ಶಾಂತಿ ಹೇಳ್ತಾರೆ. ಆದ್ರೂನು ನನ್ ಮೇಲ್ ಹಾಕ್ತೀನಮ್ಮ ಅಂತ ಮನೋಜ್ ಹೇಳ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ರೋಹಿಣಿ ಬಂದು, ಮನೋಜ್ ಬಾಯಾರಿಕೆ ಆಗ್ತಾ ಇದೆ, ನೀರ್ ತಗೊಂಡ್ ಬನ್ನಿ ಅಂದ್ರೆ ಇಲ್ಲೇನ್ ಮಾಡ್ತಾ ಇದ್ದೀರಾ ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿ, ನೀನೊಂದ್ ವಾರ ಪಾರ್ಲರ್ಗೆ ರಜೆ ತಗೋಬೇಡಮ್ಮ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ, ಇವಳು ಒಂದ್ ವಾರ ರಜೆ ಹಾಕಕ್ಕಾಗುತ್ತಾ? ಬೇಡ ಕಣ್ಮ, ನೀನು ಆ ಕೆಲ್ಸದವ್ರನ್ನ ಒಂದ್ ವಾರದ ಮಟ್ಟಕ್ಕೆ ನೋಡ್ಕೊಳಕ್ ಹೇಳು ಅಂತ ಶಾಂತಿ ಹೇಳ್ತಾರೆ. ಅಷ್ಟರಲ್ಲಿ ಶ್ರುತಿ ಶಾರ್ಟ್ ಡ್ರೆಸ್ ಹಾಕೊಂಡು ಸೊಳ್ಳೆ ಹೊಡಿಯಕ್ಕೆ ಅಂತ ಸೊಳ್ಳೆ ಬ್ಯಾಟ್ ಇಟ್ಕೊಂಡ್ ಬರ್ತಾ ಇರ್ತಾಳೆ. ಅದನ್ನ ನೋಡಿ ರಂಗನಾಥ್ ತುಂಬಾನೇ ಮುಜುಗರ ಪಟ್ಕೊಂಡು ಆ ಕಡೆ ತಿರ್ಕೊಬಿಡ್ತಾರೆ.
ಶಾಂತಿ ಮತ್ತೆ ರೋಹಿಣಿ ಕೂಡ ಅದನ್ನ ನೋಡಿ ಶ್ರುತಿ ಹತ್ರ ಓಡ್ ಬಂದು, ಏನಮ್ಮ ಇದು ನಿನ್ ವೇಷ, ಏನಮ್ಮ ಮಾಡ್ತಾ ಇದೀಯ ಅಂತ ಕೇಳ್ತಾರೆ. ಅತ್ತೆ ನಾನು ವಾರ್ ಡಿಕ್ಲೇರ್ ಮಾಡ್ತಾ ಇದ್ದೀನಿ, ಇವತ್ ಒಂದು ಸೊಳ್ಳೆಗಳಿರ್ಬೇಕು, ಇಲ್ಲ ಅಂದ್ರೆ ನಾನಿರ್ಬೇಕು ಅಂತ ಶ್ರುತಿ ಹೇಳ್ತಾಳೆ. ನೀನ್ ಮೊದ್ಲು ಇಳಿಯಮ್ಮ ಹೇಳ್ತೀನಿ, ಸೊಳ್ಳೆ ಸಾಯ್ಸದಿರ್ಲಿ, ಏನಮ್ಮ ಇದು ನಿನ್ ಡ್ರೆಸ್ಸು ಅಂತ ಶಾಂತಿ ಹೇಳ್ತಾರೆ. ಅತ್ತೆ ಏನಾಗಿದೆ, ನಾನು ಈ ಡ್ರೆಸ್ ಅಲ್ಲಿ ಕಂಫರ್ಟಬಲ್ ಆಗಿದ್ದೀನಿ ಅಂತ ಶ್ರುತಿ ಹೇಳ್ತಾಳೆ. ಏನಮ್ಮ ಹೇಳ್ತದಾಳಿ ಇವಳು ರೋಹಿಣಿ ಅಂತ ಶಾಂತಿ ಕೇಳ್ತಾರೆ. ಇರಿ ಒಂದ್ ನಿಮಿಷ ಅತ್ತೆ, ನಾನು ಹೇಳಿದ್ರೆ ಕೇಳ್ತಾರ ಅವರು. ಶ್ರುತಿ ಅದು ಅಂತ ರೋಹಿಣಿ ಏನೋ ಹೇಳಕ್ ಬರ್ತಾಳೆ. ಪ್ಲೀಸ್ ಯಾ, ನನ್ನನ್ನ ಕಂಟ್ರೋಲ್ ಮಾಡಕ್ಕೆ ಟ್ರೈ ಮಾಡ್ಬೇಡಿ, ನಾನು ನನ್ ಮನೇಲಿ ಇದ್ದಿದ್ದೇ ಹೀಗೆ ಅಂತ ಶ್ರುತಿ ಹೇಳ್ತಾ ಇರ್ತಾರ. ಅಷ್ಟ್ರಲ್ಲಿ ಅಲ್ಲಿ ಮೀನಾ ಬಂದು, ಮತ್ತೆ ನಾನ್ ಮಾತಾಡ್ತೀನಿ ಅಂತ ಹೇಳಿ ಮೀನಾ ಶ್ರುತಿನ ಕರ್ಕೊಂಡ್ ಹೋಗ್ತಾಳೆ. ನೋಡ್ ಶ್ರುತಿ, ನಿಮ್ ಮನೇಲಿ ನೀನು ನಿಮ್ಮ ಅಪ್ಪ ಅಮ್ಮ ಮಾತ್ರನೇ ಇದ್ದದ್ದು, ಮಕ್ಳು ಹೇಗಿದ್ರು ಅಪ್ಪ ಅಮ್ಮಂಗೆ ಏನು ಅನ್ಸಲ್ಲ, ಆದ್ರೆ ನಾವು ಬೇರೆ ಕಡೆ ಇದ್ದಾಗ ಅಂತ ಮೀನಾ ಹೇಳ್ತಾಳೆ. ಬೇರೆ ಕಡೆ ಎಲ್ಲಿ ಮೀನಾ ಅವ್ರೆ, ಇದು ಕೂಡ ನಮ್ಮ ಅಪ್ಪ ಅಮ್ಮ ಇರೋ ಮನೆ ತರಾನೇ ಅಲ್ವಾ ಅಂತ ಶ್ರುತಿ ಹೇಳ್ತಾಳೆ. ಊಟ ತನ್ನಿಚ್ಛೆ, ನೋಟ ಪರರಿಚ್ಛೆ ಅಂತ ಕೇಳಿಲ್ವಾ ನೀವು? ಊಟ ನಾಲ್ಗೆಗೆ ಇಷ್ಟ ಆಗೋ ತರ ಇರ್ಬೇಕು, ನೋಟ ನಾಲ್ಕ್ ಜನಕ್ಕೆ ಇಷ್ಟ ಆಗೋ ತರ ಇರ್ಬೇಕು ಅಂತ ಮೀನಾ ಹೇಳ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.